ಗದಗ-ಬೆಟಗೇರಿ ಅಂಜುಮನ್ ಎಲೆಕ್ಷನ್ ಸಿಲಿಂಡರ್ ಸ್ಫೋಟದ ಹೊಡೆತಕ್ಕೆ ಬ್ಯಾಟ್ ಛೀದ್ರ. ಭಾನುವಾರ ಅತ್ಯಂತ ಜಿದ್ದಾಜಿದ್ದಿನಿಂದ ನಡೆದ ಅಂಜುಮನ್ ಚುನಾವಣೆಯಲ್ಲಿ ಇಂಕ್ವಿಲಾಬ್ ಗ್ರೂಪ್ನ ಸಿಲಿಂಡರ್ ಚಿಹ್ನೆಯ ಅಭ್ಯರ್ಥಿಗಳು ಭರ್ಜರಿ ವಿಜಯ ಸಾಧಿಸಿದ್ದಾರೆ. ಈ ಮೂಲಕ ಅಲ್ ಮದಿನಾ ಗ್ರೂಪ್ ಬ್ಯಾಟ್ ಚಿಹ್ನೆಯ ಸದಸ್ಯರಿಗೆ ತೀವ್ರ ಮುಖಭಂಗ ಆಗಿದೆ. ಗದಗು ಬೆಟಗೇರಿ ಅಂಜುಮನ್ ಬೆ ಇಸ್ಲಾಹ ಕಮಿಟಿಯ ಆಡಳಿತ ಮಂಡಳಿಯ ಸದಸ್ಯತ್ವದ ಚುನಾವಣೆಯು ಭಾನುವಾರ ಬೆಳಗ್ಗೆ 8ರಿಂದ ಸಂಜೆ 4ರವರೆಗೆ ಮತದಾನ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಭರ್ಜರಿಯಾಗಿ ನಡೆದಿತ್ತು. ಅದರಂತೆ ಮತದಾರರು ತಂಡೋಪತಂಡವಾಗಿ ಶಾಂತಿಯುತ ಚುನಾವಣೆಯಲ್ಲಿ ಭಾಗವಹಿಸಿದ್ದರು. ಸಮಾಜದ ಅಭಿವೃದ್ಧಿ ಹಾಗೂ ಸಂಸ್ಥೆಯ ಸುಧಾರಣೆಯ ಧ್ಯೇಯದೊಂದಿಗೆ ನಡೆದ ಚುನಾವಣೆಯಲ್ಲಿ ಇಂಕ್ವಿಲಾಬ್ ಗ್ರೂಪ್ 8 ಜನ ಹಾಗೂ ಅಲ್ ಮದಿನಾ ಗ್ರೂಪ್ 3 ಜನ ಸದಸ್ಯರು ಆಯ್ಕೆಯಾಗಿದ್ದಾರೆ. ವಿಜಯ ಸಾಧಿಸಿದ ಅಭ್ಯರ್ಥಿಗಳನ್ನು ಅಭಿಮಾನಿಗಳು ಹೆಗಲ ಮೇಲೆ ಹೊತ್ತು ಕುಣಿದು ಕುಪ್ಪಳಿಸಿದರು. 11 ಸ್ಥಾನಗಳಿಗಾಗಿ 41 ಅಭ್ಯರ್ಥಿಗಳು ಅಖಾಡಕ್ಕೆ ಇಳಿದಿದ್ದರು. ಚುನಾವಣಾ ಪೂರ್ವದಲ್ಲಿ ಬ್ಯಾಟ್ ಚಿಹ್ನೆ ಇರುವ ಅಭ್ಯರ್ಥಿಗಳು ಜಯ ಗಳಿಸ್ತಾರೆ ಅಂತ ಹೇಳಲಾಗ್ತಿತ್ತು. ಆದರೆ ಸಿಲಿಂಡರ್ ಚಿಹ್ನೆಯ ಅಭ್ಯರ್ಥಿಗಳ ಭರ್ಜರಿ ದಿಗ್ವಿಜಯ ಸಾಧಿಸುವ ಮೂಲಕ ಬ್ಯಾಟ್ಗೆ ಮರ್ಮಾಘಾತ ನೀಡಿದ್ದಾರೆ.
ಹೋಗ್ಬೇಡ.
Suleman Malekoppa.